Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಳ್ಳಿ ನೋಡಿರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ, ಇವತ್ತಿನ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಕ್ಕೆ ಯಾಕೋ ಇವತ್ತು ಮೂಡ್ ಕೂಡ ಇರಲಿಲ್ಲ, ಮನಸ್ಸು ಕೂಡ ಸರಿ ಇರಲಿಲ್ಲ. ಯಾಕೋ ಬೇಡಪ್ಪ ಈ ಲಾಗ್ನ ಬೇಡ, ಈ ಲಾಗ್ ಸವಾಸನೆ ಬೇಡ ಅನ್ನಿಸ್ಬಿಟ್ಟಿತ್ತು. ಆದರೆ ಗೊತ್ತಿಲ್ಲ, ನನಗೂ ಕೂಡ ಲಾಗ್ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೂ ಕೂಡ ಬಾಜು ಮನೆ ಅಕ್ಕ ಅಂದಳು, ಇಲ್ಲ ನಾನು ಸ್ವಲ್ಪ ಕುರುಡ್ಗೆ ಹಾಕ್ತೀನಿ, ಹೆಲ್ಪ್ ಮಾಡು, ಒಂದು ಎರಡು ವಿಡಿಯೋನ ತಕ್ಕೋ, ಏನಾಗಂಗಿಲ್ಲ, ಹಾಕು, ದಿನ ಹಾಕ್ತಾಯಿರು, ಪರವಾಗಿಲ್ಲ, ಇವತ್ತಿಲ್ಲ ನಾಳೆ ನೀನು ಗ್ರೋ ಆಗೇ ಆಗ್ತೀಯ, ಏನಾಗಂಗಿಲ್ಲ ಅಂಥೇಳಿ ಅವಳು ಕೂಡ ಒಂದು ಸ್ವಲ್ಪ ಧೈರ್ಯನ ಹೇಳಿದಳ್ರಿ. ನನಗೂ ಕೂಡ ಯಾಕೋ ಗೊತ್ತಿಲ್ಲ, ಇವತ್ತು ವಿಡಿಯೋ ಮಾಡೋಕ್ಕೆ ಮೂಡ್ ಕೂಡ ಇದ್ದಿದ್ದಿಲ್ಲ ರೀ, ಖರೆ ನಿಜ. ನನಗೆ ಸುಮ್ಮನೆ ಕೂತ್ಬಿಟ್ಟಿದ್ದೆ ನಾನು. ನನ್ನ ಬೆಳಗಿನ ರೂಟೀನ್ ಮುಗಿಸ್ಕೊಂಡು ಸುಮ್ಮನೆ ಕೂತಿದ್ದೆ. ಅವಳು ಬಂದು, ಇಲ್ಲ ಸ್ವಲ್ಪ ಹೆಲ್ಪ್ ಮಾಡು, ಇಷ್ಟು ಯಾಕೆ ನಾರಾಜ್ ಆಗ್ತೀಯ, ಪರವಾಗಿಲ್ಲ, ಇವತ್ತಿಲ್ಲ ನಾಳೆ ಗ್ರೋ ಆಗ್ತದೆ, ನೋಡ್ತಾರೆ ಜನ, ಇಷ್ಟಪಡ್ತಾರೆ, ಏನು ಪರವಾಗಿಲ್ಲ, ಇಷ್ಟು ಓಡ್ತಾ ಇದೆಯಲ್ಲ, ಇನ್ನೂ ಎಷ್ಟು ಸ್ವಲ್ಪ ಜನಕ್ಕೆ ಟೈಮ್ ಭಾಳ ಬೇಕಾಗುತ್ತೆ, ಏನು ಪರವಾಗಿಲ್ಲ, ಇಂಪ್ರೂವ್ ಆಗ್ತೀಯ ಅಂಥೇಳಿ ಅವಳು ಕೂಡ ಒಂದು ಸ್ವಲ್ಪ ನನಗೆ ಧೈರ್ಯನ ಹೇಳಿದಳು. ನಾನು ಆಯ್ತು ಅಂಥೇಳಿ ಇವತ್ತಿನ ಲಾಗ್ನ ಶುರು ಮಾಡಿ ನೋಡಿರಿ.
ಬನ್ನಿ ಕುರ್ಡ್ಗಿ ಹಿಡ್ತೀನ. ಮತ್ತು ಯಾರ್ಯಾರೆಲ್ಲ ಈ ರೀತಿ ಬೊಗಣಿ ತೊಗೊಂಡು ಕುರ್ಡ್ಗಿ ಹಿಡ್ತಿದ್ದೀರಂತ ಕಮೆಂಟ್ ಮಾಡಿ ಹೇಳಿ. ಇದು ಗೋಧಿ ಕುರ್ಡ್ಗಿ ಹಿಟ್ಟದ ರೀ, ಮಸ್ತ್ ಅದ. ನನಗಂತೂ ಫೇವ್ರೇಟ್ ಇದು ಕುರ್ಡ್ಗಿ ಹಿಟ್ಟಿನೊಳಗೆ ಇದು ಫೇವ್ರೇಟ್. ನಾವು ಸಣ್ಣವರಿದ್ದಾಗಂತೂ ಇದ್ರ ಹಿಟ್ಟಿನ ಕಾಲಾಗ ಬೈಸ್ಕೊಳ್ಳೋದೆ ಬೈಸ್ಕೊತಿದ್ದೀವಿ. ಮ್ಯಾಳೆ ಮ್ಯಾಗಿನ ಕುರ್ಡ್ಗಿ ತಿಂದು ಬರೋದೇ ಬರೋದೇ, ಮಧ್ಯಾಹ್ನ ಮ್ಯಾಳಿಗೆ ಹಬ್ಬದು ಇದ್ದು ಇವೆಲ್ಲ ಕುರ್ಡ್ಗಿ ತಿಂದು ಅರ್ಧ ತಿನ್ನಕ್ಕೆ ಖಾಲಿ ಮಾಡ್ತಿದ್ದೇವ್ರಿ ನಾವು. ನಮ್ಮ ಆಯಿ ನಮ್ಮ ಅವ್ವರದು ಬೈದೇ ಬೈತಿದ್ರು, ಎಷ್ಟು ತಿಂತೀರಿಟ್ಟು ಹಾಕಿದ್ದೆಲ್ಲ ಖಾಲಿ ಮಾಡ್ತೀರಂತೇಳಿ. ತಿನ್ನಕ್ಕಾದ್ರೂ ಅದೇ ರೂಢ ಅದ ನೋಡ್ರಿ ನನ್ಗೆ. ಒಟ್ಟು ಕುರ್ಡ್ಗಿ ಹಿಟ್ಟಂದ್ರೆ ಫೇವ್ರೇಟ್ ನಮ್ದಲ್ರಿ. ಬಾಜು ಮನೆ ಅಕ್ಕ ಮಾಡಿದ್ರು, ಅವಳು ನಿನ್ಗೆ ಇಷ್ಟ ಅದ ತಿನ್ನು ಅಂತ ಹೇಳಿಕೆ ಇನ್ನೊಂದು ಸ್ವಲ್ಪ ಅದ ಕೂಡಿಸ್ಕೊಂಬರ್ತೀನಂತೆ ಹೋದೋಳ್ರಿ ಆಕಿ ತೆಳಗ. ಬನ್ರಿ ತಿನ್ನಮು.
ನೀವು ಕೂಡ ಅವಳನ್ನ ಅರ್ಥ ಮಾಡ್ಕೊಳ್ದೆ ಅನುಮಾನದಿಂದ ಮನೆ ಬಿಟ್ಟು ಹೊರಟು ಹೋದ್ರಿ. ನನಗೆಲ್ಲ ಗೊತ್ತು. ನೀವು ಬರ್ದಿದ್ದ ಲೆಟರ್ನ ನಾನು ಓದಿದೆ.
ನೋಡ್ರಿ, ಅಕ್ಕ ಆರು ಗಂಟೆಯಿಂದ ಬಂದು ಕುರುಡಿಗಿನ ತೆಗಿಲಾತಳ. ಮಸ್ತ್ ಅದ ನೋಡ್ರಿ. ಈ ಟೈಮ್ದಾಗ ಸ್ವಲ್ಪ ಮಾಡ್ಕೊಳ್ಳೋದು ಕಠಿಣ ರೀ ಅದ, ಯಾಕಂದ್ರೆ ಮಳೆ ಅದು ಸ್ವಲ್ಪ ಹವಾ ಜಾಸ್ತಿ ಅದ ರೀ. ಈಗ ಮಣ್ಣೆ ಜಾಸ್ತಿ ಬಿದ್ದದ್ರಿ ಅದ್ರಾಗ. ಯಾಕೆ ಮಧ್ಯಾಹ್ನ ಬಂದು ಸ್ವಚ್ಛ ಮಾಡಿ ಹೋಗ್ಯಾಳ, ಮತ್ತೆ ಈಗನು ಸ್ವಲ್ಪ ಮಣ್ಣೆ ಕಾಣ್ಲಾತದ.
ए खायचं का?
नको मला. सु सुशांतला दिलं का नाही?
आता गेल्यावर खाईल बघ.
हां,
ಈಗ ನಾನು ಒಂದು ನಿಮ್ಮ ಜೊತೆ ಬಟಾಟ ಚೋಡ ರೆಸಿಪಿನ ಹೆಂಗೆ ರೀ ಮಾಡೋದಂತ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಇದನ್ನು ಕೂಡ ಭಾಳ ದಿನಗಳೇ ಆಯಿತು, ನನಗೂ ಕೂಡ ಇದನ್ನು ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ಇವತ್ತು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಪೂರ್ಣ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಇದು ಕನಿಷ್ಠ ಅಂದರೂ ಒಂದು ತಿಂಗಳ ಮೇಲ್ಪಟ್ಟಿನ ವಿಡಿಯೋ ಅದ ರೀ. ನನಗೆ ಇದು ವಿಡಿಯೋ ನೆನಪೇ ಇರಲಿಲ್ಲ. ಇವತ್ತು ಯಾವುದೇ ವಿಡಿಯೋ ಹಾಕ್ಲಿಕ್ಕೆ ನನಗೂ ಕೂಡ ಅಂದರೆ ಶೂಟ್ ಮಾಡ್ಕೊಂಡಿರಲಿಲ್ಲ ರೀ, ವಿಡಿಯೋ ಮಾಡ್ಕೊಂಡಿರಲಿಲ್ಲ ನಾನು. ಇದನ್ನು ನೆನಪಾಯಿತು, ನಾನು ಇವತ್ತು ಇದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಈ ಬಟಾಟೆ ಚಿಪ್ ಚೋಡ ಮಾಡಲಿಕ್ಕೆ ನಾನು ಒಂದು ನಾಲ್ಕು ಕೆ ಜಿ ಆಗುವಷ್ಟು ಬಟಾಟಿನ ತೊಗೊಂಡಿದ್ದೀನಿ ರೀ. ಕಾಣ್ತಾ ಇರ್ಬೋದು ನಿಮ್ಗೆ, ಬಟಾಟೆ ಕೂಡ ನಮ್ಮ ಅತ್ತೆ ಹರಿಸ್ತಾ ಇದ್ದಾರೆ. ಇದು ಮೊದಲಿನ ವಿಡಿಯೋ ಅದ ರೀ. ಈಗ ಸದ್ಯಕ್ಕೆ ನಮ್ಮ ಅತ್ತೆ ಅದು ಯಾರೂ ಮನೆಯಲ್ಲಿಲ್ಲ. ಅದನ್ನೇ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ರೀತಿ ಬಟಾಟಿನ ಮೇಲಿಂದ ಸಿಪ್ಪೆನ ತಕ್ಕೊಂಡು ಅದೇ ರೀತಿ ಎಲ್ಲ ಬಟಾಟದ ಸಿಪ್ಪೆನ ತಕ್ಕೊಂಡು ಈ ರೀತಿ ನೋಡ್ರಿ, ಕೊಬ್ಬರಿ ಹೆರ್ಚೋ ಮಣಿ ಇರುತ್ತಲ್ಲ ಅದೇ ಟೈಪು ಒಂದು ಸ್ವಲ್ಪ ದಪ್ಪ ಇರುವ ಬಟಾಟಿ ಚಿಪ್ಸಿ ಅಂದರೆ ಚೋಡಾಕಂತೆ ಇದನ್ನು ಹೆರ್ಚಲ್ಕ ಮಣಿ ಅದ ರೀ. ಈ ರೀತಿ ಮಣಿನ ತಗೊಂಡು ಸ್ವಲ್ಪ ಪರಾತ್ನೊಳಗೆ ಅಂದರೆ ನೀರು ಹಾಕೋಬೇಕ್ರಿ. ನೀರಾಗ ಹಾಕ್ಕೊಂಡ್ರೆ ಬಟಾಟಿ ಹೆರ್ಚಿದ ಕೂಡಲೇ ಜಲ್ದಿನೇ ಕೆಂಪಾಗೋ ಚಾನ್ಸ್ ಇರ್ತದೆ. ಅದ್ರ ಸಲುವಾಗಿ ಈ ರೀತಿ ನೀರನ್ನ ಹಾಕ್ಕೊಂಡು ಕಾಣಿಸ್ತಾ ಇದೆ ನಿಮ್ಗೆ. ಈ ರೀತಿ ಎಲ್ಲ ಬಟಾಟಿನ ಹೆರ್ಚ್ಕೋಬೇಕ್ರಿ. ಅಂದ್ರೆ ಉಪವಾಸ ಇದ್ದವ್ರಿಗೆ ಮಾತ್ರ ಇದು ಯೂಸ್ ಆಗುತ್ತೆ ನೋಡಿರಿ. ಉಪವಾಸ ಇದ್ದವ್ರು ಕೂಡ ತಿನ್ಬೋದು. ಹಾಗೆ ಈ ರೀತಿ ಸಂಜೆ ಟೈಮಲ್ಲಿ ಏನಾದರೂ ಸ್ನ್ಯಾಕ್ಸ್ ಕೂಡ ಆಗಿ ಚೋಡಾನ ಮಾಡಿಕೊಂಡ್ರೆ ಮಸ್ತ್ ಟೇಸ್ಟ್ ಮಾತ್ರ ಭಾರಿ ಇರುತ್ತೆ ನೋಡಿ. ಎಲ್ಲ ಬಟಾಟಿನ ಇದೇ ಥರ ಸೇಮ್ ಹೆರ್ಚ್ಕೊಂಡಾಗಿದೆ ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣ್ತಾ ಇದೆ ಅಂತ. ಇದು ರಾತ್ರಿ ಹಿಂದಿನ ದಿನ ರಾತ್ರಿ ಹೆಚ್ಚಿಟ್ಕೋಬೇಕ್ರಿ, ಅಂದ್ರೆ ಬೆಳಗ್ಗೆ ಹಾಕ್ಲಿಕ್ಕೆ ಜಲ್ದಿ ಆಗುತ್ತೆ ನೋಡಿ. ಒಂದು ಎರಡು ಸಾರಿ ನೀರಲ್ಲಿ ಸ್ವಚ್ಛಗೆ ತೊಳ್ಕೊಂಡು ಮತ್ತು ತಿಳಿ ನೀರನ್ನ ಹಾಕ್ಕೊಂಡು ಇಟ್ಕೋಬೇಕ್ರಿ ಅದಕ್ಕೆ. ನೋಡಿರಿ, ಎಲ್ಲ ಕೆಂಪಗೆ ನೀರು ಕೆಂಪು ಕಾಣಬಾರ್ದು, ಇಲ್ಲಾಂದ್ರೆ ಅವು ಬಟಾಟೆ ಚೂಡ ಕೂಡ ಸ್ವಲ್ಪ ಕರಿದ ಕೂಡಲೇ ಕೆಂಪಾಗ್ತವೆ ನೋಡಿ. ಈ ಥರ ನೀರಲ್ಲಿ ಸ್ವಚ್ಛ ನೀರು ಹಾಕ್ಕೊಂಡು ಇಟ್ಕೊಂಡು ಪಟ್ಕನ ತೊಗೋಬೇಕ್ರಿ. ಪಟ್ಕ ಅಂತ ಗೊತ್ತಿರ್ಬೋದು ನಿಮ್ಗೆ ಭಾಳಷ್ಟು ಜನಕ್ಕೆ. ಮರಾಠಿ ಒಳಗೆ ತುರುಟಿ ಅಂತಾರೆ. ಈ ಥರ ಪಟ್ಕನ ತೊಗೊಂಡು ಒಂದು ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಅದನ್ನು ನಾವೀಗ ಬಟಾಟೆ ಏನು ಹೆರ್ಚಿಟ್ಕೊಂಡಿವಲ್ರಿ ಅದಕ್ಕೆ ಸೇರಿಸ್ಕೋಬೇಕು. ನೋಡೋಕ್ಕೆ ಸೇಮ ಕಲ್ಸಕ್ರೆ ಟೈಪ್ ಕಾಣುತ್ತೆ, ಆದರೆ ಇದು ಪಟ್ಕ ಅದ ರೀ. ಮರಾಠಿಯಲ್ಲಿ ತುರುಟಿ ಅಂತಾರೆ ನೋಡಿರಿ. ಈಗ ಅದಕ್ಕೆ ನಾನು ತುರುಟಿನ ಸೇರಿಸ್ಕೊಂಡೆ. ಪಟ್ಕನ ತುರುಟಿನ ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಂಡು ರಾತ್ರಿ ಇದನ್ನು ಕ್ಲೋಸ್ ಮಾಡಿ ಇಟ್ಕೋಬೇಕ್ರಿ. ನೀರಲ್ಲೇ ಇರಬೇಕು, ನೀರು ತೆಗಿಬಾರ್ದು. ನೀರು ತೆಗೆದ್ರೆ ಮಾತ್ರ ಲಗೇಜ್ ಅಂದರೆ ಜಲ್ದಿನೇ ಕೆಂಪಾಗೋ ಚಾನ್ಸಸ್ ಇರುತ್ತೆ. ಚ ಕೆಂಪಗಂತ್ರ ಆಗೇ ಆಗುತ್ತೆ, ಜಲ್ದಿನೇ ಕೆಂಪಾಗುತ್ತೆ ಬಟಾಟೆ ನೀರಿಂದ ಹೊರಗಡೆ ಇದ್ದರೆ.
ಬೆಳಿಗ್ಗೆ ನೀರನ್ನ ಈ ರೀತಿ ಕುದಿಲಕ್ಕ ಇಟ್ಕೊಂಡಿದ್ರೆ ಅಂದ್ರೆ ಈಗ ಅವೇನದಾವಲ್ರಿ ಬಟಾಟೆ ಸೇವೆ ಮಾಡ್ಲಕ್ಕ ಹೆರ್ಚಿಟ್ಕೊಂಡಿವಲ್ಲ, ಅದನ್ನು ನಾವೀಗ ಬಿಸಿ ನೀರಿಗೆ ಸೇರಿಸ್ಕೋಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕಿ ಈ ರೀತಿ ಬಿಸಿ ನೀರಿಗೆ ಹಾಕ್ಕೊಂಡ್ರೆ ನೋಡಿರಿ ಎಲ್ಲ ಬಟಾಟೆ ಸೇವನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಒಂದು ಜಾಸ್ತಿ ಟೈಮಿಂಗ್ ಏನು ಹತ್ತಂಗಿಲ್ಲ ರೀ, ಒಂದು ಎಂಟರಿಂದ ಹತ್ತು ನಿಮಿಷ ಈ ಥರ ನೀರು ಹೊಯ್ದಾಡುವಾಗ ಹಾಕ್ಕೊಂಡ್ರೆ ಒಂದು ಎಂಟರಿಂದ ಹತ್ತು ನಿಮಿಷ ಕುದಿಸ್ಕೊಂಡ್ರೆ ರೆಡಿ ಆಗ್ತದೆ ನೋಡಿರಿ. ಎಂಟರಿಂದ ಒಂದು ಹತ್ತು ನಿಮಿಷ ನೀರಲ್ಲಿ ಈ ಥರ ಕುದಿಸ್ಕೋಬೇಕ್ರಿ. ಅದನ್ನು ಸ್ವಲ್ಪ ಕೈಯಾಗ ಹಿಡಿದ್ರೆ ಜಾರೋ ಟೈಪ್ ಕಾಣಿಸ್ಬೇಕು ಅವು ಸೇವಾನ. ನೋಡಿರಿ ಈ ರೀತಿ ನಾವು ಕುದಿಸ್ಕೊಂಡಾಗಿದೆ. ಕಲರ್ ಕೂಡ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ. ಸ್ವಲ್ಪ ಹಸಿ ಬಿಸಿ ಇದ್ದರೆ ಕಲರು ಬಿಳಿ ಕಲರ್ ಅನಿಸುತ್ತೆ, ಇಲ್ಲ ಅಂದರೆ ಕರೆಕ್ಟಾಗಿ ಕುದ್ದಿದ್ದು ಅಂದ್ರೆ ಕಲರ್ ಕೂಡ ಯೆಲ್ಲೋ ಕಲರ್ ಆಗುತ್ತೆ, ಸ್ವಲ್ಪ ಲೈಟಾಗಿ ಯೆಲ್ಲೋ ಕಲರ್ ಆಗುತ್ತೆ. ಇಲ್ಲಾಂದ್ರೆ ಹಸಿ ಬಿಸಿ ಇತ್ತು ಅಂದ್ರೆ ಸ್ವಲ್ಪ ವೈಟ್ ಕಲರ್ ಜಾಸ್ತಿ ಕಾಣ್ತದೆ ನೋಡಿರಿ.
I think about your day and ask you how it is. Why?
ಬಿಸಿಲಿಗೆ ಈ ರೀತಿ ತೆಳ್ಳಗಾಗಿ ಹಾಕ್ಕೋಬೇಕ್ರಿ. ಒಂದೇ ಬಿಸಿಲು ಜಾಸ್ತಿ ಇದ್ರಂತೂ ಒಂದೇ ದಿನದಲ್ಲಿ ಕರೆಕ್ಟಾಗಿ ಒಣಗ್ತಾವೆ. ಇಲ್ಲಾಂದ್ರೆ ನೆಕ್ಸ್ಟ್ ಡೇ ಒಂದಿನ ಬಿಸಿಲಲ್ಲಿ ಬುಟ್ಟಿಯಲ್ಲಿ ಇಟ್ಕೊಂಡು ಬಿಸಿಲಿಗೆ ಇಟ್ಕೊಂಡ್ರೆ ಆಯ್ತು. ಅಂದ್ರೆ ಜಾಸ್ತಿ ಬಿಸಿಲಲ್ಲಿ ಒಣಗಿದ್ರು ಕೂಡ ಪುಡಿ ಆಗೋ ಚಾನ್ಸ್ ಜಾಸ್ತಿ ಇರ್ತದೆ ರೀ. ಯಾಕಂದ್ರೆ ಇವು ಸ್ವಲ್ಪ ನೀರಲ್ಲಿ ಹಾಕಿ ಕುದಿಸ್ಕೊಂಡು ಕೂಡಲೇ ತೆಳುವಾಗಿ ಬಿಡ್ತಾವೆ. ಒಂದಕ್ಕೊಂದು ಹತ್ತಲಾರ್ದಂಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಂದು ಸ್ವಲ್ಪ ತೆಳುವನ್ನೇ ಜಾಸ್ತಿ ಹಾಕ್ಕೋಬೇಕ್ರಿ ಅವು. ಅಂದ್ರೆ ಒಣಗಿದ ಕೂಡಲೇ ಒಂದಕ್ಕೊಂದು ಹತ್ತು ಅಂದ್ರೆ ತೆಗಿಲಕ್ಕೆ ಹೋದ್ರೆ ಜಲ್ದಿ ಮುರಿಯೋ ಚಾನ್ಸ್ ಜಾಸ್ತಿ ಇರುತ್ತೆ. ಅದ್ರ ಸಲುವಾಗಿ ಈ ರೀತಿ ತೆಳುವಾಗಿ ಹಾಕ್ಕೊಂಡು ಒಂದು ದಿನದಲ್ಲಿ ಬಿಸಿಲಲ್ಲಿ ಒಣಗಿಸಿದ್ದೀನಿ ರೀ ನಾನು ಕೂಡ. ನೆಕ್ಸ್ಟ್ ಏನು ಸುಮ್ಮನೆ ಅಷ್ಟೇ ಬುಟ್ಟಿಯಲ್ಲಿ ಇಟ್ಕೊಂಡು ಬಿಸಿಲಿಗೆ ಹಾಕ್ಕೊಂಡಿದ್ದೆವು. ಚೂಡ ಮಾತ್ರ ಮಸ್ತ್ ಆಗ್ತಾವೆ ಉಪವಾಸಕ್ಕೆ ಮಾತ್ರ. ಇದು ಮಹಾರಾಷ್ಟ್ರದಲ್ಲಿ ಮಾತ್ರ ಜಾಸ್ತಿ ಉಪವಾಸಕ್ಕಂತೆ ಮಾಡ್ತಾರೆ.
ನೋಡಿ, ಇದು ಭಾಳ ದಿನಗಳೇ ಆಯಿತು ನಾನು ವಿಡಿಯೋನ ಮಾಡಿ, ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ತೋರಿಸ್ತಾ ಇದ್ದೀನಿ ನಿಮ್ಗೆ ಒಣಗಿದ ಕೂಡಲೇ ಈ ರೀತಿ ಆಗ್ಯಾವ. ಇವು ನಾನೀಗ ಚೂಡ ಮಾಡ್ಕೋದು ಹೆಂಗಂತ ತೋರಿಸ್ತೀನಿ ರೀ ನಿಮ್ಗೆ. ಎಣ್ಣೆ ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಎಣ್ಣೆ ಕೂಡ ಬಿಸಿಯಾಗಿದೆ ನೋಡಿರಿ. ಈಗ ಹಾಕ್ಕೊಂಡು ಒಂದು ಸ್ವಲ್ಪ ಉರಿಯನ್ನು ಮೀಡಿಯಮ್ ಉರಿಯಲ್ಲೇ ಇಟ್ಕೊಂಡು ಕರ್ಕೋಬೇಕು, ಇಲ್ಲಾಂದರೆ ಲಗ ಜಲ್ದಿನೇ ಕೆಂಪಾಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಇವು ತೆಳುವಿರ್ತಾವಲ್ರಿ. ನೋಡಿ, ಈ ಥರ ಒಂದು ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಮಸ್ತ್ ಟೇಸ್ಟ್ ಮಾತ್ರ ಭಾರಿ ಒನ್ ನಂಬರ್ ಆಗ್ತಾವೆ ನೋಡಿರಿ. ಈ ರೀತಿ ಸಂಜೆ ಟೈಮಲ್ಲಿ ಮಕ್ಕಳಿಗೆ ಸ್ನ್ಯಾಕ್ಸ್ ಕೂಡ ಮಾಡಿಕೊಡ್ಬೋದು, ಇಲ್ಲಾಂದ್ರೆ ಉಪವಾಸ ಇದ್ದವ್ರಿಗೆ ಕೂಡ ಈ ರೀತಿ ಮಾಡ್ಬೋದು. ನೋಡಿ, ನಾನು ಇಷ್ಟು ಬಟಾಟಿ ಸೇವನ ಕರ್ಕೊಂಡಿದ್ದೀನಿ. ಇದನ್ನು ಚೂಡ ಮಾಡ್ಲಿಕ್ಕೆ ಈಗ ಒಂದು ಅರ್ಧ ಬಟ್ಲಾಗುವಷ್ಟು ಶೇಂಗಾನ ತೊಗೊಂಡಿದ್ದೀನಿ ರೀ. ಅವು ಕೂಡ ಏನು ಹುರ್ಕೊಂಡಿಲ್ಲ, ಡೈರೆಕ್ಟು ಎಣ್ಣೆಯಲ್ಲೇ ಹಾಕ್ಕೊಂಡಿದ್ದೀನಿ. ಅವು ಕೂಡ ಒಂದು ಸ್ವಲ್ಪ ಕಲರ್ ಚೇಂಜ್ ಆದ ಕೂಡಲೇ, ಚಟಪಟ ಅಂದ ಕೂಡಲೇ ನೋಡಿ ಈಗ ರೆಡಿಯಾಗಿದೆ. ಅವು ಕೂಡ ನಾನು ತಕ್ಕೋತಾ ಇದ್ದೀನಿ. ಅದನ್ನು ಈ ಬಟಾಟಿದೇನು ಸೇವೆ ಕರ್ಕೊಂಡಿದ್ದೇವಲ್ರಿ, ಅದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಬಟ್ಲಾಗುವಷ್ಟು ಪುಟಾಣಿನ ತೊಗೊಂಡೀನಿ ರೀ. ಪುಟಾಣಿನೂ ಕೂಡ ಒಂದು ಸ್ವಲ್ಪ ಕಲರು ಚೇಂಜ್ ಆದ ಕೂಡಲೇ ಪುಟಾಣಿನೂ ಕೂಡ ನಾನು ಏನು ಕರ್ದಿಟ್ಕೊಂಡಿರುವ ಶೇಂಗಾ ಮತ್ತು ಬಟಾಟಿ ಚೂಡಕ್ಕೆ ಸೇರಿಸ್ಕೊತಾ ಇದ್ದೀನಿ. ಒಂದಿಷ್ಟು ಕರಿಬೇವನ್ನು ತೊಗೊಂಡಿದ್ದೀನಿ ರೀ. ಕರಿಬೇವು ಕೂಡ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ಕ್ರಿಸಿ ಕ್ರಿಸ್ಪಿ ಆದ ಕೂಡಲೇ ನೋಡಿ ಈ ರೀತಿ ಕರಿಬೇವನ್ನ ಕ್ರಿಸ್ಪಿಯಾಗಿ ಕರ್ಕೊಂಡ್ರೆ ಟೇಸ್ಟ್ ಮಾತ್ರ ಭಾರಿ ಒನ್ ನಂಬರ್ ಆಗ್ತದೆ ತಿನ್ನಕ. ಒಂದು ಹತ್ತರಿಂದ ಹದಿನೈದು ಎಸಳು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇದನ್ನು ಕೂಡ ಎಣ್ಣೆಯಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋರೆ ತನಕ ನೋಡಿ ಈ ರೀತಿ ಕಲರು ಚೇಂಜ್ ಆಗಿದೆ, ಬ್ರೌನ್ ಕಲರ್ ಆಗಿದೆ. ಅದನ್ನು ನಾನೀಗ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ ರೀ. ನೋಡಿಕೊಂಡು ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಒಂದಿಷ್ಟು ಕೆಂಪು ಖಾರನ ಸೇರಿಸ್ಕೊತಾ ಇದ್ದೀನಿ. ಬೇಕಿದ್ದರೆ ನೀವು ಒಂದು ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೋಬೋದು ನೋಡಿಕೊಂಡು, ಯಾಕಂದ್ರೆ ಶೇಂಗಾ ಪುಟಾಣಿ ಎಕ್ಸ್ಟ್ರಾ ಹಾಕಿದ್ದೀವಲ್ಲ, ಅದ್ರ ಸಲುವಾಗಿ ಒಂದಿಷ್ಟೇ ಉಪ್ಪನ್ನ ಸೇರಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡಿದರೆ ಚೂಡ ಮಾತ್ರ ಹೆಲ್ದಿಯಾಗಿರುವ ಬಟಾಟ ಚೂಡ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ನೀವು ಕೂಡ ಮಾಡ್ಕೊಳ್ಳಿ.
ನೋಡಿರಿ, ಸಂಜೆ ಟೈಮಲ್ಲಿ ಮಳೆ ಪಿಳಿ ಬರುವಾಗ ಈ ರೀತಿ ಚೋಡ ಮಾಡಿಕೊಂಡ್ರು ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ನಮ್ಮ ಮನೆಯಲ್ಲಿ ಹೆಲ್ದಿಯಾಗಿರುವ ಬಟಾಟ ಚೋಡನ ಯಾವ ರೀತಿ ಮಾಡೋದಂತ ನೋಡಿದ್ರಲ್ಲ. ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ನೋಡಿರಿ, ಇಷ್ಟು ರೆಡಿಯಾಗಿದೆ ಇವತ್ತು ಸಂಜೆ ಸ್ನ್ಯಾಕ್ಸು. ನೋಡಿ, ಅದೇ ರೀತಿ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ನಾನು ನಿಮ್ಮ ಜೊತೆ ಒಂದು ಟಿಪ್ಸ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಡೈಲಿ ಅಂತೂ ನಮ್ಗೆ ಕಿಚನಲ್ಲಿ ಯೂಸ್ ಆಗೋ ಟಿಪ್ಸ್ ಅನ್ಬೋದು ಇದು. ನಾವು ಕಡಾಯಲ್ಲಿ ದಿನಾಲೂ ಏನಾದರೂ ಈ ರೀತಿ ಹಪ್ಪಳನೋ ಸಂಡ್ಗಿನೋ ಏನಾದರೂ ಕರಿತಾ ಇರ್ತೀವಿ. ಈ ಕಡಾಯಿ ತೊಳೆಯುವಾಗ ಸ್ವಲ್ಪ ಎಣ್ಣೆ ಜಿಗುಟು ಜಾಸ್ತಿ ಇರುತ್ತೆ ನೋಡಿರಿ, ತೋರಿಸ್ತಾ ಇದ್ದೀನಿ ನಿಮ್ಗೆ, ಎಣ್ಣೆ ಕೂಡ ಕಾಣ್ತಲ್ಲ ನಿಮ್ಗೆ. ಈಗ ಒಂದಿಷ್ಟು ಅದಕ್ಕೆ ಜೋಳದ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ಎಲ್ಲ ಕಡೆ ಕೈ ಆಡಿಸ್ಕೊಂಡ್ರೆ ಎಣ್ಣೆ ನೋಡ್ರಿ ಜಲ್ದಿನೇ ರಿಮೂವ್ ಆಗುತ್ತೆ. ಈ ಹಿಟ್ಟು ಕೂಡ ವೇಸ್ಟ್ ಆಗಂಗಿಲ್ಲ, ಯಾಕಂದ್ರೆ ನೀವು ಜೋಳದ ಹಿಟ್ಟಲ್ಲಿ ಹಾಕಿದ್ರೆ ರೊಟ್ಟಿ ಮಾಡುವಾಗ ಸೇರಿಸ್ಕೋಬೋದು, ಇಲ್ಲಾಂದ್ರೆ ಇದನ್ನು ನಾವು ಚಪಾತಿ ಹಿಟ್ಟಿಗೆ ಹಾಕೋತೀನಿ. ನಾನು ಕೂಡ ಈಗ ಚಪಾತಿ ಹಿಟ್ಟನ್ನ ರೆಡಿ ಮಾಡ್ಕೋತೀನಿ, ಅದ್ರ ಸಲುವಾಗಿ ಇದನ್ನು ನಾನು ಚಪಾತಿ ಹಿಟ್ಟಿಗೆ ಸೇರಿಸ್ಕೋತೀನಿ. ಈ ಟಿಪ್ಸ್ ಹೆಂಗಂತ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಇವತ್ತಿಗೆ ಈ ಲಾಗ್ನ ಮುಗಿಸ್ತಾ ಇದ್ದೀನಿ.